Hi friends, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಬನ್ನಿ, ನೀವು ಅಡುಗೆ ಮನೆಗೆ ಏನೋ ತೋರಿಸ್ಬೇಕು ಬನ್ನಿ. ನನ್ನ ಮಗಳಿಗೆ ಈಸಿ ಆಗಂಗೆ ಏನೋ ಮಾಡಿಟ್ಟೋಗಿದ್ದೀನಿ. ಬನ್ನಿ ಮೇಡಮ್. ಅಲ್ಲ ಬೇಜಾರು ಮಾಡ್ಕೊಳ್ಳಲ್ಲ ಹೇಳು
ಅಮ್ಮ ಥರ ಬಟ್ಟೆ ಚೆನ್ನಾಗಿದೆ, ಫೇಸ್ ಚೆನ್ನಾಗಿಲ್ಲ
ಅಷ್ಟೇ, ಇನ್ನೇನಂತ ಫ್ಲೋನು ಬೇಡ ಏನು ಬೇಡ, ಅದು ರಿಯಾಲಿಟಿ. ನಡಿ ನಡಿ ಅಡುಗೆ ಮನೆಗೆ ನಡಿಯಲಿ, ನಿನಗೇನೋ ಅಂತ ನೋಡಿ ಅಡುಗೆ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಏನಕ್ಕೆ?
ನನ್ನ ಮಗಳಿಗೆ ಕಷ್ಟ ಆಗಬಾರ್ದು ಅಂತ ಚಾಪ್ಸ್ ಮಾಡಿಟ್ಟಿದ್ದೀನಿ.
ಏ ಇದು ಇದು ನಿಜಾನೇ ಹೇಳಿ, ಇದು ನಿಜವಾದ ಮಾತು ಹೇಳಿ.
ನಿಜ, ಪ್ರಾಮಿಸ್ ಪ್ರಾಮಿಸ್.
ನಿಮಗೆ ವಿಡಿಯೋ ಆಗಬೇಕು ಅಂತ ತಾನೇ ಮಾಡಿರೋದು.
ಇಲ್ಲ ಇಲ್ಲ, ನನ್ನ ಹತ್ರ ವೀಡಿಯೋಗಳು ಸುಮಾರಿದ್ದಾವೆ, ಈಗ ಎಡಿಟ್ ಮಾಡಿಬಿಡ್ಬೇಕು. ಇದು ಎಕ್ಸ್ಟ್ರಾ ಮಾಡ್ಕೊಂಡಿದ್ದು ಅಷ್ಟೇ, ನಾನು ಹೆಂಗೂ ಮಾಡಿದ್ದೀನಲ್ಲ ಅಂತ. ಚಾಪ್ಸ್ ಮಾಡಿಟ್ಟಿದ್ದೀನಿ, ಚಿಕನ್ ಚಾಪ್ಸು. ಇದೊಂದು mutton liver fry, mutton ಈಲಿ ಈಲಿ ಲಿವರು ಏನು ಬೇಕಾದ್ರೆ ಹೇಳ್ಬೋದು, ಎರಡು ಮಿಕ್ಸಲ್ಲೇ ಐತೆ, ಲಿವರು ಮತ್ತು ಈಲಿ ಎರಡು.
liver fry.
ಇದು ಚಿಕನ್ ಚಾಪ್ಸ್ ಮಾಡಿಟ್ಟಿದ್ದೀನಿ. ರಾತ್ರಿ ನಾನು ಬಂದಾಗ ಮುದ್ದೆ ಮಾಡಿಕೊಟ್ಬಿಡ್ಬೇಕು, ಆಯಿತಾ? ನಿನಗೂ ನನಗೂ ಒಂದೊಂದು ಮುದ್ದೆ ಆಯಿತಾ ಚಿನ್ನಮ್ಮ? ಮುದ್ದೆ ಚೆನ್ನಾಗಿ ಮಾಡ್ಕೊಡ್ತಾಳೆ ನನ್ನ ಮಗಳು,
ಆಯಿತು ಆಯಿತು
ನನಗೋಸ್ಕರ ಕಾಯ್ತಾಳೆ ಬಂಗಾರಿ.
ಆಯಿತು ನಡಿ.
ದೋಸೆಗೆ ನೆನ್ಸಿಟ್ಟೈತೆ ನೋಡಿ ಪಾಪ, ದೋಸೆಗೆ ನೆನ್ಸಿಟ್ಟೈತೆ.
ಯಾವ ಪಾಪ.
ಆಯ್ತು ಆಯ್ತು, ಪರವಾಗಿಲ್ಲ. ಊಟ ಮಾಡಪ್ಪ ಈಗ ಒಂಚೂರು ಬಿಸಿಯಾಗಿ ಚೆನ್ನಾಗಿರುತ್ತೆ. ನಮ್ಮನೇಲಿ ನಾನ್ ವೆಜ್ಜು ಈ ಸರಿ ಈ ವಾರ ಎಷ್ಟೊಂದಾಗೋಯ್ತಪ್ಪಿ. ಈ ವಾರ ಅಪ್ಪಿ ನಾನ್ ವೆಜ್ಜು ಎಷ್ಟೊಂದಾಯಿತು.
ಹ್ಞೂ
ಮಟನ್ನು ಮೂರು ಟೈಮ್ ಆಯಿತು.
ಹ್ಞೂ ನೀವೇ ಜಾಸ್ತಿ ಮಾಡಿರೋದು, ಹೆವಿ ಮಾಡಿರೋದು.
ಹೋದ ಮಂಗಳವಾರ ಹೋದ ಮಂಗಳವಾರ ಇವತ್ತು ಎಂಟು ದಿನ ಆರ್ ಸಿ ಬಿ ಮ್ಯಾಚು ಅಂಥೇಳಿ ಹೋದ ಮಂಗಳವಾರ ಕೈಮಾ ಮಾಡ್ಕೊಂಡಿದ್ದು.
ಇವತ್ತು ಬೇಕಿತ್ತಾ? ಹ್ಞೂ
ಮೊನ್ನೆ ಭಾನುವಾರ ಅಲ್ಲೋಗಿ ತಂದಿದ್ದು. ಮತ್ತು ಇವತ್ತು ನಿಮ್ಮಪ್ಪ ಲಿವರ್ ಫ್ರೈ ಮಾಡಿಕೊಡು ಅಂತ ತಂದ್ಕೊಟ್ಟಿದ್ದು. ನಾನಲ್ಲ ಬೈಸ್ಕೊಂಡಿದ್ದು ನಿಮ್ಮಪ್ಪ, ನಾನಲ್ಲ ಕಣವ. ನೀವುಗಳೆಲ್ಲರೂ ತಿನ್ನಲ್ವಲ್ಲ, ಪ್ರೀತು ತಿನ್ನಲ್ಲ ಅಂತ ಅಂದ್ಬಿಟ್ಟು ಚಿಕನ್ ತರಿಸಿದ್ದು. ಇನ್ನು ಇನ್ನೊಂದು ವಾರ ಫುಲ್ ರೆಸ್ಟು. ನೆಕ್ಸ್ಟ್ ಭಾನುವಾರ ವೆಜ್ ಮಾಡ್ಕೊಂಬಿಡೋಣ. ಬಾಯ್ ಅಪ್ಪಿ, ಬಾಯ್ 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 ಬಾಯ್.
ಬಾಯ್ ಬಾಯ್.
ರಾತ್ರಿ ಮಾಡ್ಕೊಟ್ಬಿಡಪ್ಪ, ಮುದ್ದೆ ಮಾಡ್ಬಿಡಪ್ಪಿ.
ಹ್ಞೂ ಬಾಯ್.
ಬಾಯ್ ಬಾಯ್. ಏನು ಬೇಕು? ಅಲ್ಲೇನಿಗೆ ಹೋಯ್ತಾ ಇದೀಯಾ?
ನಿಮ್ಗೆ
ಅದು ನಮ್ಮ ಗಾಡಿ ಅಲ್ಲ, ನೀ ಅಲ್ಲೇನಿಗೆ ಹೋಗ್ತಾ ಇದೀಯಾ?
ಅವ್ರಿಗೆ ಗೋಬಿ ಬೇಕಂತೆ, ನಾನು ತಿಂತ ಇಲ್ಲ. ಯಾಕಂದ್ರೆ ನಾನು ಆಲ್ರೆಡಿ ಬಿರಿಯಾನಿ ತಿನ್ಬಿಟ್ಟು ಚಾಪ್ಸ್ ತಿನ್ಬಿಟ್ಟಿದ್ದೀನಿ. ಅದಕ್ಕೆ ನಂಗೆ ಏನು ತಿನ್ಬೇಕು ಅನ್ಸ್ತಿಲ್ಲ. ಅವ್ರಿಗೆ ತಗೊಬರ್ತೀನಿ.
ಎರಡು ಪ್ಲೇಟ್ ತಗೊಂಬರವ.
ಹಾ ಹಾ
ಏ ಎರಡು ಆಫು. ಅನಿ ನೋಡಲ್ಲಿ, ಬಾಯಿಲಿ ಹೋಗ್ಲಿ ಒಳಗಡೆ. ಬಮ್ಮ ಹುಷಾರಪ್ಪಿ.
ಹಾ.
ಏ ನಂಗೂ ಗೊತ್ತು, ನಾನು ನಿನ್ನಷ್ಟು ಗುಬಾಡಲ್ಲ.
ಇದು ಕ್ರಿಸ್ಪಿಯಾಗಿರ್ಲಿ, ಆನಿಯನ್ ಹಾಕ್ಸ್ಕೊಂಬ, ಖಾರ ಜಾಸ್ತಿ ಇರ್ಲಿ. ಅಪ್ಪಿ ಎರಡು ಆಫ್ ಹೇಳಿದ್ದೀನಿ ಸಾಕಲ್ವಾ? ಎರಡು ಆಫು.
ನಿನ್ ಫೋನ್ ಬಾಯ್.
ಹುಷಾರು, ಫೋನ್ ಏನಕ್ಕೆ ಹೇಳ್ದ ನೋಡು. ಮತ್ತೆ ನಿನಗೋದಿದ್ದೆ ನಾನು.
ಅವ್ನ ಅಂಗಡಿ ಒಳಗೆ
ಏನಕ್ಕೆ ಬಂದೆ ನೀನು? ಏನಕ್ಕೆ ಬಂದೆ? ಏನಕ್ಕೆ ಏನ
ಮಾಡ್ಸೋಕೆ ರಿಪೋರ್ಟ್
ಬಿಡು, ಅದು ಬೆಳ್ ಬೆಳಗ್ಗೆ ಕಾಣಿಸ್ತೈತೆ, ನೀನು ಇರೋ ಕಲ್ಲರೇ ಸಾಕು. ಎಕ್ಸ್ಟ್ರಾ ಎಕ್ಸ್ಟ್ರಾ. ಏನು ಸಮಾಚಾರ?
ನಾನ್ ಕೊಡ್ತೀನಿ ಇವತ್ತು ಮೆಡಿಸನ್ಸ್.
ಹೌದಾ?
ಇವತ್ತು ಹೆಂಗೋ ಅಡ್ಗೆ ಮಾಡಂಗಿಲ್ಲ ಅಲ್ವೇ?
ಇರ್ತೀಯಾ? ನಾಳೆ ಕಾಲೇಜ್ ಇಲ್ವಾ? ಹ್ಞೂ ಆಯ್ತಿರವ. ನಿನ್ನ ಇರ್ಬೇಡ ಅಂತ ಅನ್ನ, ಇರ್ಬೇಡ ಅಂತ ಹೇಳದ್ನ?
ಕುತ್ಕೋಗಿ, ನಾನು ಕೊಡ್ತೀನಿ, ನಿಮ್ಗೆ ಏನ್ ಗೊತ್ತು.
ಆಯ್ತು ಕೊಡು, ನಿಂದೆ ರಾಜಿ ಬರ.
ಮದ್ವೆ ನಡೀತಿದೆ, ನಡ್ರಿ ಬಿರಿಯಾನಿ ಕೊಡ್ಸಿ, ಫ್ರೀಯಾಗಿ ಮಾಡ್ಕೊಡ್ತೀನಿ.
ಮದುವೆ ಎಲ್ಲ ಐತೆ ನೋಡಲ್ಲಿ.
ಅಲ್ಲಿ ಓಪನ್ ಇದೆ
ಎಲ್ಲಿ
ಒಳಗೆಲ್ಲ.
ಏನೋ ಕ್ಲೀನ್ಗೆ ಕ್ಲೀನಿಂಗ್ ಏನೋ ಮಾಡ್ತಾ ಇರ್ತಾರೆ, ಮೋಸ್ಟ್ಲಿ ನಾಳೆ ಇರ್ಬೋದು. ಮುಸ್ಲಿಮ್ಸ್ ಬಿರಿಯಾನಿ ಬೇಕಾ ಅಪ್ಪಿ? ನಿಂಗೆ ಇಷ್ಟನಾ ಅಪ್ಪಿ? ಹಾನೆಸ್ಟಾಗಿ ಹೇಳು.
ಸುಮ್ಮನೆ
ಮತ್ತೆ ಯಾವತ್ತು ಹಂಗಂತೀಯಾ?
ಸ್ಮೆಲ್ ಚೆನ್ನಾಗಿರುತ್ತೆ ಅಷ್ಟೇ.
ಟೇಸ್ಟು
ಫ್ಯಾಟ್ ಫ್ಯಾಟ್ ಬರೀ.
ಬರೀ ಫ್ಯಾಟ್ ಜಾಸ್ತಿ ಆಗ್ತಾರವ್ರು. ಸರಿ ಬಾ.
ನಾನು ಇಲ್ಲಿ ನಿಂತ್ಕೊಂತೀನಿ, ಯಾರಿಗೆ ಏನ್ ಬೇಕಂತ ಕೇಳ್ಕೊಂಡು ಕೊಡ್ತೀನಿ, ನೀವು ಕುತ್ಕೋಗಿ.
ಆಯ್ತು, ನಾನು ಎದ್ದೇಳಲ್ಲ ನೋಡು, ನಿನಗೆ ಹೇಳ್ತೀನಿ, ನಾ ನೀನೇ ಕೊಡ್ಬೇಕೆಲ್ಲಾನು. ಹಾಂ, ಬಂದವಳಿಲ್ಲಿ ಬಂದಿದ ತಕ್ಷಣ ಎದುರ್ಸ್ ಹಾಂ ಎದುರಿಸ್ಕೊಂಡು ನನಗೆ.
ಕೇಳ್ಕೊಡಿ ಕೊಡ್ತೀನಿ.
ಹಾಂ ತರಲೆ ನನ್ನ ಮಗಳೇ. ಹಾಫ್ ಟೀ ನಾನು ಹೇಳ್ಕೊ, ನಾನು ಬಂದಾಗಿಂದ ಕುಡ್ದಿಲ್ಲ ಗೊತ್ತಾ?
ನಂಗ್ ಬೇಡ, ನಾ ಕಾಫಿ ಕುಡ್ಕೊ ಬಂದೆ, ನೀವು ಕುಡಿ. ಹೇಳ್ಬೇಕಾ
ಹ್ಞೂ ಹೇಳಬೇಕು. ನೀನು ಅಲ್ಲೋಗಿ ಏನು ಹೇಳೋದು ಬೇಡ, ಫೋನ್ ಮಾಡ್ತೀನಿ ಪಾಪ ತಂದು ಕೊಡ್ತಾರ ಅವ್ರು. ಏಯ್ ಬೇಡ ನೋಡಲ್ಲಿ, ಫೋನ್ ಮಾಡ್ತೀನಿ ಬಾ. ಅಣ್ಣ ಅನ್ನೋ ಪ್ರೀತಿನೇ ಅಣ್ಣ ಅಂತಾನೆ.
ಭಯ?
ಹಾಂ ಹೇಳು. ಭಯ್ಯ ಒಂದು ಟೀ ಪಾರ್ಸಲ್,
ಏನೆಲ್ಲ ತುಂಬಾ ಇಲ್ಲೇ ನೋಡ್ತಾರೆ, ಸುಮ್ನಿರಮ್ಮ,
ಭಯ್ಯ ಒಂದು ಟೀ ಪಾರ್ಸಲ್ ಅನ್ನೋ
ಕೇಳ್ಸಲ್ಲ.
ಕೇಳು
ವೆಹಿಕಲ್ ಸೌಂಡ್ ಅಲ್ಲಿ ತುಂಬಾ ಚೆನ್ನಾಗಿ.
ಬಾ. ಮನೆಯಲ್ಲಿ ಕೆಲಸ ಮಾಡ್ಬೇಕಲ್ಲ ಅಂತ ಬಂದು ಇಲ್ಲಿ ನಿಂತ್ಕೊಳ್ಳೋದಾ? ಹಾ, ಹಿಂಗೆ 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 ಜನ. ಏನ್ ಬೇಕು ಅದು ಮಕ್ಳಿಗೆ, ನಿನ್ಗಲ್ಲ, ನಿನ್ ಪಾಪ
ನಾನು ಪಾಪು
ಅದು ಮಕ್ಳಿಗೆ ಬೇಡ. ಕ್ರೀಮು, ಶಾಂಪೂ, ಫಾಗು, ಹ್ಞೂ ಅದು ನನ್ನ ಹತ್ರನೇ ಐತೆ ಬಾ ಕೊಡ್ತೀನಿ. ಆಲ್ರೆಡಿ ನಾನೊಂದು ಯೂಸ್ ಮಾಡ್ತಾ ಇದ್ದೀನಿ.
ಬೇಡ,
ಇದು ಕ್ರೀಮ್ ಬೇಕಾದ್ರೆ ತಗೋ, ಹಿಮಾಲಯ ಕ್ರೀಮು.
ನನ್ಗೆ ಏನ್ ಬೇಕಂತ ನಾನು ತಗೋತೀನಿ.
Pond's ತಂದ್ಬಿಡು ಪೌಡ್ರನ್ನ ಸಾಕು ನಿಂಗೆ, ಘಮ ಘಮ ಅಂತೀಯ.
ಇದು ಬೆಟರ್.
ಯಾವುದು ಚೆನ್ನಾಯ್ತಾ?
ಇದು ಆಯ್ತಾ?
ಹ್ಞೂ ಇಟ್ಕೋ. ಹ್ಞೂ ಎಲ್ರಿಗೂ ತಲೆನೋವು ಬರಿಸ್ತೀಯಲ್ಲ, ತಗೋ ರೋಲಾನು, ಲ ಅಮೃತಾಂಜನ್ ರೋಲಾನು.
ನಾನು ನಾನು ಲೋಷನ್ಸ್ ಅಲ್ಲಿ ನಿವ್ಯಾ
ಹ್ಞೂ ನೀವ್ಯಾ ಲೋಷನು ಹಿಂದ್ಗಡೆ ಐತೆ ನೋಡಿ ಇಲ್ಲಿ, ಇದೆಲ್ಲ ಲೋಷನ್ನೇ ಇದು ಹಿಂದೆಗಡೆ ದೊಡ್ಡ ದೊಡ್ಡದು. ಅದು ಕ್ರೀಮು ಹಿಮಾಲಯ ಬೇಕಾ?
ಯಾವ್ದು ಬೇಡ ಅಂತ ನಾನು
ಇದು ಆಲ್ಮಂಡ್ ಆಯಿಲ್,
ಅದೇನ್ ಬೇಡ.
ಅದು ಶವರ್ ಜೆಲ್, ಅದು ಶವರ್ ಜೆಲ್
ಇದು ಯಾವ್ದು ಚೆನ್ನಾಗಿದೆ? ಕಲರ್ ಚೆನ್ನಾಗಿದೆ ಇದು.
ದುಡ್ಡು ಕೊಡಬೇಕು.
ಹ್ಞೂ ಅದು ಬೇರೆ, ನಾನು ಅಲ್ಲಿಂದ ಬಂದಿಲ್ವಾ?
ಬೆಳ್ ಬೆಳಿಗ್ಗೆ ಕಾಣಿಸ್ತಾ ಇದೆ.
ಚೆನ್ನಾಗಿ ಬರ್ತಿಲ್ಲಮ್ಮ. ಬೇಬಿ ಪೌಡರ್ ಬಿಲ್ ಮಾಡಿ, ಬಿಲ್ ಬಿಲ್.
ಹ್ಞೂ ಹಿಂಗೆ ಹಿಂಗೆ ಅದು ಒಡೆದೋದ್ರೆ ಹೋಯ್ತದು.
ಅದ್ಯಾಕೆ ಹೋಯ್ತು? ನಾನು ತಗೊಂಡೋಗಲ್ವಾ? ಬಿಲ್ ಮಾಡಿ. ಇದು ಜಾನ್ಸನ್ಸ್ ಬೇಬಿ.
ಅನಿ ಇದು ಬೇಬಿಗಳಿಗೆ ಕಣಪ್ಪ.
ನಾನು ಬೇಬಿ ಇಲ್ಲಿದೆ.
ಸೋಪು ಅವಳ ಫೇವ್ರೇಟ್ ಜಾನ್ಸನ್ಸ್ ಬೇಬಿ ಸೋಪು. ಆಮೇಲೆ
ಸಾಕು
ಹ್ಞೂ
ಮಾಡಿ. ಬೇಬಿ ಬ್ರಷ್, ಇದು ಬೇಬಿ ಬ್ರಷ್.
ಬ್ರಷ್ ಬ್ರಷ್ ತಗೊಂಬಿಡು. ಅಲ್ಲೈತೆ ನೋಡಿ, ಇನ್ನೂ ಚೆನ್ನಾಗೈತೆ ಬ್ರಷ್ ಅದು, ಬೇಬಿ ಬ್ರಷ್.
ಎಲ್ಲಿ
ಇದು ನಾರ್ಮಲ್, ಅಲ್ಲಿ ಇನ್ನೊಂದು ಐತೆ ಅಂತ ನಿಂಗೆ ಕಾಣಲ್ಲ ಬಾ ಅದು ಇಟ್ಟರೆ ಆ ಸೈಡು.
ಎಲ್ಲಿಟ್ಟಿದ್ದೀರಾ? ಎಷ್ಟು? ಏಯ್ಟ್ ಸಿಕ್ಸ್ಟಿನಾ?
ನೈನ್ ಸಿಕ್ಸ್ಟಿ ನೈನ್ ಸಿಕ್ಸ್ಟಿ ಒಂಬೈನೂರ ಅರವತ್ತು ರೂಪಾಯಿ.
ಸಾಕು ಬಿಡಿ. ನಾನು ಕಡಿಮೆ ಅಂದ್ರೆ ಒಂದು ಟೂ ಟೂ ತೌಸಂಡ್ ಮಾಡೋದ ಅಂತ ಅನ್ಕೊಂಡೆ.
ಅದು ಮಕ್ಳಿಗೆ ಹಚ್ಚೋದಪ್ಪಿ, ನೀನು ಮಗು ಅಲ್ಲ.
ನಾನು ಪಾಪುನೇ ತಾನೇ,
ಹ್ಞೂ ಯಾಕಡೆಯಿಂದನವ ಎಲ್ಲ ತೋರಿಸು, ಮುಖ ತೋರಿಸು. ಪಾಪು ಅಂತೆ ನೋಡಿ, ಇದು ಸಣ್ಣ ಮಗು ಅಂತೆ. ಏ ಫೀಡಿಂಗ್ ಬಾಟ್ಲು ಬೇಡ ಅಪ್ಪಿ, ನಿಪ್ಪಲ್ಲ
ಅಷ್ಟೊಂದು ಚಿಕ್ಕ ಪಾಪು ಅಲ್ಲ.
ಇವ್ರಿಗೆ ಬೇಕಾದ್ರೆ ಕೊಡಿ ಬೇಕಾರೆ. ಇವ್ರಿಗೆ ಅವಾಗ ಹುಟ್ಟಿರೋ ಪಾಪುದು ಏನೇನು ಇರುತ್ತೆ ಎಲ್ಲಾನು ಬೇಕಾದ್ರೆ ಯೂಸ್ ಮಾಡ್ತಾರೆ. ಇವ್ರಿಗೆ ಬೇಕು.
ಅವ್ರಿಗೆ ಎಕ್ಸ್ಪೈರಿ ಆಗಿರೋದು ಕೊಟ್ರು ಅಷ್ಟೇನೆ.
ಓನ್ಲಿ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಮಾತ್ರ, ಓನ್ಲಿ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಅಷ್ಟೇನೆ.
ಬರ್ತಿದ್ದಂಗೆ ಏನು ಕೇಳಿದ್ರು ಕೇಳು.
ಏನ್ ಕೇಳು? ಇವಿಯಾನ್
ಇವಿಯಾನಂತೆ
ಯಾಕೆ ಬರೀ ಚಿಲ್ಲರೆ ಚಿಲ್ಲರೆ ತಂದಿದ್ಯಾ?
ಅಲ್ಲಿಟ್ಬಿಡು.
ಹಚ್ಕೊಂಡು ಹಚ್ಕೊಂಡು
ಅವನು ಚಿಲ್ಲರೆ ಚಿಲ್ಲರೆ ಕೊಟ್ಟ, ಅದಕ್ಕೆ ನಾನು ಚಿಲ್ಲರೆ ಚಿಲ್ಲರೆ ತಂದೆ.
ಈರುಳ್ಳಿ ಹಾಕ್ಸ್ಕೊ ಬಂದಿಲ್ಲ ಅಮ್ಮ ಅವಳು. ಈರುಳ್ಳಿ ಹಾಕ್ಸಿಲ್ಲ ಅಮ್ಮ ಅವಳು.
ಅಪ್ಪಿ ಈರುಳ್ಳಿ ಹಾಕ್ಸ್ಬೇಕಲ್ವ, ಹಾಕ್ಸಿರ್ಬೇಕು ನೋಡವ, ಹಾಕಿರ್ಬೇಕು ನೋಡು, ಓಪನ್ ಮಾಡು.
ನೀನೇನು ಹೇಳ್ದೆ?
ಹಾಕ್ಸಿಲ್ಲ ಹಾಕ್ಸಿಲ್ಲ ಅಮ್ಮ.
ನಾನು ಏನಂದೆ, ಈರುಳ್ಳಿ ಇಲ್ದಿರ ತಿನ್ನಕ್ಕಾಗಲ್ಲ.
ಹೇಳಲಿಲ್ವಾ? ಹೇಳಲಿಲ್ವಾ? ಹೋಗಿ ಹಾಕ್ಸ್ಕೊ ಬರೋದು ಅಷ್ಟೆ.
ಆಯ್ತು ಬಾಯ್.
ಏಯ್ ಕೊಡು ಕಳ್ಳಗೊಂದು ಪಿಳ್ಳೆನವ.
ಗಾಡಿ ಓಡಿಸೋದ್ರಲ್ಲಿ ಮಜಾನೇ ಬೇರೆ.
ನೋಡಿ ಇಷ್ಟು ಇಸ್ಕೊಂಡಿದೀನಿ ನಾನು.
ಓ ನೈಸ್, ಇದೆಲ್ಲ ನಾನೇ ಯೂಸ್ ಮಾಡ್ಕೋತೀನಿ.
ಇದಿಷ್ಟು ನೋಡಿ, ಇದಿಷ್ಟು ಎತ್ತಿಟ್ಕೊಂಡು ನೋಡೆ.
ಏಯ್ ಬಿಡೆ ನಂದು.
ಏ ಬಿಡು, this all mine, okay?
ತಾಳ್ರನ
ಅವರೆಲ್ಲ
ಅನಿ ಅವಳು ಕೊಟ್ರೆ ನಿಜ ಇಟ್ಕೊಂಡ್ಬಿಡ್ತಾಳ ನೀ.
ಏಯ್ ಕೊಡು.
ನಾನು ಸುಮ್ಮನೆ ಮಾಡಿದ್ದು.
ಮಾಡ್ತಿರೋದು. ಏ, ನಾನು ಸುಮ್ಮನೆ ಮಾಡಿದ್ದೆ, ಹಿಂಗೆ ಹಾಕ್ಬಿಡ್ತೀನಿ.
ಏಯ್, ಅವೆಲ್ಲ ಹಂಗೆ ಇದು ಮಾಡಬಾರ್ದು.
ಅದೆಲ್ಲ ಈ ಕಸ್ಟಮರ್ಸಿಗೆ ಕೊಡೋದು ಹಂಗ್ ಮಾಡಬಾರ್ದು.
ನೀನು ಅಷ್ಟೇ ಹಂಗ್ ಮಾಡ್ಬಾರ್ದು, ನಂಗೂ ಹೊಟ್ಟೆ ಉರಿಯುತ್ತೆ.
ಹೋಗೆಲ್ಲ ಅಲ್ಲೇ ಜೋಡ್ಸಿಡೋಗಪ್ಪ.
ಏ ಎತ್ಕೊಂಡಿದ್ ನಿಂತಾನೆ ಹೋಗಿ
ಹ್ಞೂ
ಅಮ್ಮ ಬರೀ ನೈನ್
ಜೋಡ್ಸಿಡು.
ಗೋಬಿ ಗೋಬಿ ತೆಗಿಯಪ್ಪ. ಹ್ಞೂ ನೈನ್ ಸಿಕ್ಸ್ಟಿ ಅದು ಗೋಬಿ ತೆಗಿಯಪ್ಪ, ಬಿಸಿ ತಣ್ಣಗಾಗತ್ತೆ.
ಸಿಕ್ಸ್ಟಿ ಅಮ್ಮ, ಕೊಡಿ ನಂಗೆ.
ಹ್ಞೂ ತಗೊಂಡೋಗು, ನಾನು ತಗೊಂಡೋಗ್ಬೇಡ ಅಂತ ನಾನು ಹೇಳಲಿಲ್ವಾ ತಗೋ ಅಂತ.
ಬೇಡ, ಹೋಗ್ ಜೋಡ್ಸೋಗು.
ಅನುಷಾ ನೀನ್
ಅಕ್ಕ ಗೋಬಿ ಓಪನ್ ಮಾಡು, ತಣ್ಣಗಾದ್ರೂ ತಿನ್ನೋಕ್ಕಾಗಲ್ಲ.
ಈರುಳ್ಳಿ ಎಲ್ಲ ಚೆನ್ನಾಗಿರಲ್ಲ ಅಮ್ಮ,
ಇನ್ನೇನು ಮಾ ಅವಳಿಗೆ ಹೇಳ್ ಕಳಿಸಿದ್ದು, ಡ್ರೈ ಮಾಡಿಸು ಗೋಬಿನ, ಕ್ರಿಸ್ಪಿಯಾಗಿರಲಿ, ಈರುಳ್ಳಿ ಹಾಕು ಅಂತ.
ಡ್ರೈನೂ ಆಗಿಲ್ಲ ಅದು, ಮೆತ್ ಮೆತ್ಕಿರತ್ತೆ.
ಅದ್ ಮಾಡ್ಸಿದೀನಿ ಇಲ್ಲೇ ಅನುಷಾ.
ತಗೊಳವ.
ಏನಕ್ಕೆ ಹಿಂಗ್ ಜೀವ ತಿಂತ್ಯಾ?
ಶೋ
ಸರಿ, ಅದಕ್ಕೆ ನೀಟ್
ಮಾಡ್ಸಿದೀನಿ ನಾನು ನೋಡು, ನಿಂಗೋಸ್ಕರ ದೊಡ್ಡ ಮೆಣಸಿನ್ಕಾಯಿನೇ ಹಾಕಿದಾನೆ.
ಕಾಮನ್ ಸೆನ್ಸು ಪ್ರಿಯಾ, ಈರುಳ್ಳಿ ಹಾಕ್ಸ್ಕೊ ಬರಕ್. ಅವನು ಇವನು ಅನ್ಬೇಡ, ದೊಡ್ಡವ್ರು ಇರ್ತಾರೆ ನಿನ್ಗಿಂತ ವಯಸ್ಸಲ್ಲಿ.
ಅಪ್ಪಿ ತಗೋ, ಗಂಟ್ಲಿಗೆ ಚುಚ್ಚೋಗ್ಬಿಡುತ್ತೆ, ಹುಷಾರಾಗಿ ತಿನ್ನು.
ಅನುಷಾ ಯಾಕೆ ಹಿಂಗ ಆಡ್ತೀಯ ನೀನು? ಲೂಸಾ ನಿಂಗೆ?
ತಡಮ್ಮ
ಅಮ್ಮ ಅವಳನ್ನ ಕಳ್ಸಿ, ಇವಳು ಬೇಡ.
ತಗೋ.
ಒಂದ್ ನಿಮಿಷ ಜೋಡಿಸ್ತಾ ಇದ್ದೀನಿ, ಒಳ್ಳೆ ಲೂಸ್ ತರ ಆಡ್ತಾಳೆ.
ನಾನು ತ್ರೀ ಸಿಕ್ಸ್ಟಿ ಡಿಗ್ರಿ ಸುತ್ತದೆ ಈಗ, ತಗೋ.
ಬಂದೆ ಒಂದ್ ನಿಮಿಷ.
ನೋಡಲಿ,
ಬರೀ ಡ್ರಾಮಾ ಮಾಡ್ತಾಳೆ.
ಪರವಾಗಿಲ್ಲ, ಟೇಸ್ಟ್ ಆಯ್ತಾ
ಈರುಳ್ಳಿ ಇರ್ಬೇಕಿತ್ತು ಆದ್ರೆ.
ನೋಡು, ಚೆನ್ನಾಯ್ತಲ್ಲ.
ಲೇ ಹೋಗ್ ನಡ್ಕೊಂಡೋಗಿ ಹಾಕಿಸ್ಕೊ ಬಾ.
ಏ ಹೋಗು,
ಇಲ್ಲಿ ಯಾರ್ದಾದ್ರು ಮನೆ ಇದ್ರೆ ಇಸ್ಕೊ ಬಾ.
ನೀನೇನ್ ತಲೆ ಕೆಟ್ಟೋಗಿದ್ಯಾ ನಿಂಗೆ?
ಅನಿ ಅನಿ
ಇವಮ್ಮ ಮಲಗಿಲ್ಲ ಅಂತ ನಂಗೆ ಚೆನ್ನಾಗ್ ಗೊತ್ತು. ಇವಮ್ಮನ ಮಲ್ಕೊಳ್ಳೋಳು. ಓ ಓ ಓ ಓ
ಚಾಪ್ಸ್ ತಿನ್ಬಿಟ್ಟು ಮಲಗ್ಬಿಟ್ಟಿರೋದಾ?
ಮಲ್ಕೊಂಡವಳೆ
ಚಾಪ್ಸ್ ತಿನ್ಬಿಟ್ಟು
ಮಲ್ಕೊಂಡವಳೆ, ಒಳ್ಳೆ ಬುದ್ಧಿ ಬಂದ್ಬಿಟ್ಟೈತೆ.
ಸದ್ಯ ನಿಂತಾರ ಅಲ್ವಲ್ಲ. ಅಲ್ಲ, ನೀ ಮುದ್ದೆ ಮಾಡು ಅಂದರೆ ಅಲ್ಲಿಗೆ ಬಂದು ಕೂತ್ಬಿಟ್ಟಿದ್ದಲ್ಲ.
ಈಗ ನೀವು ಮಾಡ್ತೀರಲ್ಲ, ಅಲ್ಲಿ ಬಂದ್ರೆ ನಾನು ಮಾಡಂಗಿರ್ಲಿಲ್ಲ.
ಟೈಮ್ ನೋಡು, ಹೆಚ್ಚು ಕಮ್ಮಿ ಒಂದು ಗಂಟೆ ಇನ್ನು ಐದು ನಿಮಿಷ ಐತೆ ನೋಡಪ್ಪಿ.
ಇಲ್ಲ, ಅದು ಕಾಲು ಗಂಟೆ ಫಸ್ಟ್.
ಹತ್ತು ನಿಮಿಷ
ಇಲ್ಲ, ಕಾಲು ಗಂಟೆ.
ಕೂತ್ಕೋ, ತೋರ್ಸು ತೋರಿಸು ತೋರಿಸು, ನಿನ್ನ ಫೋನಲ್ಲಿ ತೋರಿಸು.
ತೋರ್ಸ್ಲಾ ತೋರ್ಸ್ಲಾ ಚಾಲೆಂಜ್? ತೋರ್ಸು.
ಇಲ್ಲೇ ಟಿ ವಿನಲ್ಲೇ ಪ್ಲೇ ಮಾಡಿ, ಗೊತ್ತಾಗತ್ತಲ್ಲ.
ಅಲ್ಲಿಲ್ಲ, ರಿಮೋಟ್ ಇಲ್ಲ ಅಲ್ಲಿ.
ಹಾಂ ಬಾಯ್ಲಿ, ಹನ್ನೆರಡು ಮೂವತ್ತೆಂಟು.
ಹಾ ನೋಡಿ ಎಷ್ಟಿದೆ.
ಹಾಂ ಕೊಟ್ಟೆ ಪ್ರೀತಿ ನಿನಗೆ ದುಡ್ಡು ಕೊಟ್ಟೆ ನಿನಗೆ ನೋಡು. ಮುದ್ದೆ ಮಾಡಿ ನೀ ಕೊಟ್ಟು ನಾನು ಊಟ ಮಾಡೋ ತನಕ ಒಂದೂವರೆ, ಅದೀಗ ನಾನೇ ಮಾಡೋಕ್ಕೋಗ್ಬೇಕು ಹಿಂಗೆ. ಯಾಕೆ ಪ್ರೀತು? ಹ್ಞೂ ಜರ್ಕಿನ್ ಹಾಕೊಂಬಂದಲ್ಲ, ಜರ್ಕಿನಲ್ಲಿರುತ್ತೆ ನೋಡು. ಯಾಕಷ್ಟು ಗಾಬರಿ ಐತಿ ಅಪ್ಪಿ? ಹೆಂಗೆ ಕಾಣಿಸ್ತು ಗೊತ್ತಾ ನಿನ್ ತುಟಿ? ಕೈ ಕಾಲು ತೊಳಿ, ಹಂಗೆ ಹೋಗ್ಬೇಡ. ಕೈ ಕಾಲು ಎರಡು ತೊಳಿಬೇಕು ಬೊಮ್ಮ.
ಸಂಪೂರ್ಣ ರುಬ್ಬೇಕು.
ಕಿರುಬಿಲ್ವಾ ಅನಿ, ಅದು ಅರಳಲ್ಲ ಅನಿ, ಖಂಡಿತ ಅರಳಲ್ಲ ಅಪ್ಪಿ.
ಸೋಡಾ
ಸೋಡಾ ಹಾಕ್ಬೇಡ, ಅರಳದೇ ಇದು ದೋಸೆ ಚೆನ್ನಾಗಿ ಆಗದಿರೋ ಪರವಾಗಿಲ್ಲ, ಹಾಕ್ಬೇಡ.
ಫಸ್ಟ್ ಅಕ್ಕಿ ರುಬ್ಬೇಕೀಗ.
ಏನು ಏನೋ ಅಂದೆ ಗೊತ್ತಾಗ್ಲಿಲ್ಲ.
ಬರ್ತೀನಿ ಬರ್ತೀನಿ ಮನೆಗೆ ಅಂದ್ರೂ ಕೂರಿಸ್ಕೊಂಡ್ರಿ ಅಲ್ಲಿ.
ನಿಜವಾಗ್ಲೂ ಪ್ರಾಮಿಸ್ ಪ್ರಾಮಿಸ್ ಹೇಳು.
ಹ್ಮ್
ಸುಳ್ಳು ಹೇಳೋದು ಎಷ್ಟು ಚೆನ್ನಾಗಿ ಹೇಳ್ತೀಯಪ್ಪಿ.
ಇವೆಲ್ಲ ರುಬ್ಬಿ ಮಲ್ಕೊಳ್ಳೋ ತನಕ ಮುಗೀತು.
ಬಾ, ನಾನು ಹೆಲ್ಪ್ ಮಾಡ್ತೀನಿ ತಡಿ.
ಅನ್ನ
ನನಗೇನಪ್ಪಿ ಗೊತ್ತು ನೋಡೋಣ, ಮುದ್ದೆ ಮಾಡ್ಕೊಡ್ಬೇಕಿತ್ತಂತ, ಅದಕ್ಕೆ ಅಂತ ಮುದ್ದೆ ಕಾಯ್ತಾರೆ. ಸಾರಿ ಅಪ್ಪಿ, sorry sorry, I am very sorry.
ಏ ಬಿದ್ದೋಳ್ ನಾನು.
ಇಟ್ಕೋತಾ ಇದ್ದೀವಿ ಈಗ.
ಮಾಡ್ಬಿಡಿ, ಮಾಡ್ತೀನಿ ತಡೀರಿ, ಹೋಗಿ.
ಬೇಡ ಬೇಡ ಬೇಡ, ಇಲ್ಲೇ ಮಾಡ್ಬೇಕು ಅವಾಗ್ಲೇ. ಫುಲ್ಲು ಮಿಕ್ಸಿ ಸೌಂಡು. ಸ್ವಲ್ಪ ಚಳಿ ಐತಲ್ಲ ಅಪ್ಪಿ, ಹರಡೋದೊಂದು ಸ್ವಲ್ಪ ಕಷ್ಟ. ಅದು ಒಂದೊಂದು ಕಾಲಲ್ಲಿ ರುಬ್ಬಿದ್ರೆ. ಮುದ್ದೆಗೆ ನೀರು, ನಾಲ್ಕು ಮುದ್ದೆ ಮಾಡಬೇಕು. ಚಿಕನ್ ಚಾಪ್ಸ್ಗೆ ಮುದ್ದೆ ರೆಡಿಯಾಗಿದೆ. ರಾತ್ರಿ ಎಷ್ಟವ ಟೈಮು ನೋಡಿ, ಗ್ರೇವಿ ಆಗ್ತಾ ಇದ್ದಾಳೆ ಈಗ. ಎಂಥ ಗ್ರೇವಿ ಅಪ್ಪಿ ಇದು ಹೇಳು ನೀನು ನೋಡೋಣ.
ಲಿವರ್ ಲಿವರ್
ಮಣ್ಣಿಲಿ
ಎರಡು ಒಂದೇ.
ಇಲ್ಲ, ಲಿವರ್ ಇನ್ನೊಂಥರ ಬರುತ್ತಪ್ಪಿ, ಇದು ಮಣ್ಣಿಲಿ ಅಂತಾರೆ. ಹ್ಞೂ ತಾಮ ನಮಗೆ ನಮಗೆ
ತಿನ್ನಲ್ಲ ಬಿಡು. ಬರ್ಕೊಡ್ತೀನಿ, ತಿನ್ಸ್ಬಿಡಿ, ತಿನ್ಸ್ಬಿಡಮ್ಮ.
ಪ್ರೀತು, ನಿಜ ಇದು ಸಖತ್ ಚೆನ್ನಾಗೈತೆ. ಒಂದೇ ಅಂತೂ ತಿನ್ನು, ನೀ ತಿನ್ನೋಡು.
ನನ್ನ ನಂಗೆ ಬೇಡ. ನನಗೆ ನನ್ನ ಬೇಡ ಬೇಡ.
ನೀನು ಮಟನ್ದು ಕಣೋ, ನೀನು ಈ ಕೆಲವೊಂದೊಂದು ಐಟಮ್ಗಳೇ ತಿನ್ನಲ್ಲ ಪ್ರೀತು, ನಂಗೆ ಅದೇ ಬೇಜಾರು. ಬರೀ ಚಿಕನ್ ಒಂದು ಬಿಟ್ಟರೆ ಅವ್ನು ಫಿಶ್ ತಿನ್ನಲ್ಲ, ಅವ್ನು ಹಳ್ಳಿ ತಿನ್ನಲ್ಲ. ಹಾಂ, ಮಟನ್ ಅಂತೂ ಅದು ಕಡಿಯಾಗಿದ್ರೆ ಮಾತ್ರ. ಈ ಥರ ಮಣ್ಣಿಲಿಗಳು, ಲಿವರು,
ಏನು ಮಣ್ಣಲ್ಲಿ ಅಂತಿದೆಯಲ್ಲ.
ಮಣ್ಣಿಲಿ ಅಂತಾರೆ ಕಣಪ್ಪ ಇದಕ್ಕೆ. ಚೆನ್ನಾಗಿಲ್ವಾ ಚಾಪ್ಸ್? ಚೆನ್ನಾಯ್ತಾ ಹೋಗ್ಲಿ ಅಪ್ಪಿ, ನೀನು ಹೇಳಪ್ಪಿ ಟೇಸ್ಟ್ ಹೆಂಗೈತೆ ಅಂತ. ಚೆನ್ನಾಯ್ತಾ ಅಪ್ಪಿ? ಇದನ್ನು ತಿನ್ನು ಮಗನೇ, ನನ್ನ ಮಗಳೇ ಸರಿ.
ಅಲ್ಲಿದೆ.
ಕುಳ್ಳಮ್ಮ ತಿಂತ?
ಗೊತ್ತಿಲ್ಲ
ಕುಳ್ಳಮ್ಮ ತಿಂದಿಲ್ಲ ಅನ್ಸುತ್ತ ನೀ ಮಾಡಿದ್ದೆಲ್ಲ ಹಂಗೆ ಇತ್ತು.
ಗೊತ್ತಿಲ್ಲ.
ಓಕೆ ಫ್ರೆಂಡ್ಸ್, ಊಟ ಮಾಡಬೇಕೀಗ. ನಿಮಗೆ ನಾನು ಮಾಡಿರೋ ಈ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.